ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ಇವತ್ತು ನೋಡಿ, ನಮ್ಮ ನದಿಯಲ್ಲಿ ನೀರು ಕಡಿಮೆ ಆಗಿದೆ. ನೋಡಿ, ಎಷ್ಟಿದೆ. ಕಡಿಮೆ ಅಂದರೆ ತುಂಬ ಕಡಿಮೆ ಅಲ್ಲ, ಸ್ವಲ್ಪ ಕಡಿಮೆ. ನಮ್ಮ ಚಾರ್ಲಿ ನೋಡಿ, ಇವನಿಗೆ ಇವತ್ತು ಇಂಜೆಕ್ಷನ್ ಕೊಟ್ಟದ್ದು ಚಾರ್ಲಿ. ನೋಡಿ, ನಾವೆಲ್ಲಿರ್ತೇವೆ ಅಲ್ಲೇ ಆಗಬೇಕು ಇವನಿಗೆ. ನಾವೆಲ್ಲಿ ಹೋಗ್ತೇವೆ ಅಲ್ಲೇ ಬರೋದು. ನೋಡಿ, 2 ವೀಕ್ಸ್ ಜಾಸ್ತಿ ಆಯಿತು ಇವನನ್ನು ತಂದು. ಕೋಳಿಯನ್ನೆಲ್ಲ ತುಂಬ ಚೆನ್ನಾಗಿ ಓಡಿಸ್ತಾನೆ, ಮನೆ ಹತ್ತಿರ ಬರಲಿಕ್ಕೆ ಬಿಡುವುದಿಲ್ಲ. ಮೀನು ತಿನ್ನೋದ್ರಲ್ಲಿ ಒಂದು ನಂಬರ್. ನೋಡಿ, ನಮ್ಮ ದನ ಇಲ್ಲಿ ಮೇಯ್ತಾ ಇದೆ. ಇವಳು ತುಂಬ ಪಾಪ, ಏನು ಮಾಡೋದಿಲ್ಲ ಅಲ್ವಾ? ನೋಡಿ, ಬಿಸಿಲಲ್ವಾ, ಆಗುದಿಲ್ಲ ಅವರಿಗೆ ಸೆಕೆಯಲ್ಲಿ. ಎಲ್ಲಿ ನೀರಿದೆ ನೋಡಿ, ಅಲ್ಲೇ ಹೋಗಿ ನಿಲ್ತಾಳೆ. ಇಲ್ಲದಿದ್ದರೆ ಸುಮ್ಮನೆ ಮಲಗ್ತಾಳೆ. ಇನ್ನೊಬ್ಬಳು ಅಲ್ಲಿದ್ದಾಳೆ ನೋಡಿ, ಅವಳು ತುಂಬ ಜೋರು. ಅವಳ ಹತ್ರ ಎಲ್ಲ ನಾವು ಹೋಗುದಿಲ್ಲ. ಅದು ಅಮ್ಮ ಮಾತ್ರ ಸರಿ ಅವಳಿಗೆ, ಮತ್ತೆ ಯಾರೂ ಆಗುದಿಲ್ಲ. ಮತ್ತೆ ಎಲ್ಲರಿಗೆ ಜೋರು ಮಾಡ್ತಾಳೆ ಅವಳು, ಓಡಿಸ್ಕೊಂಡು ಬರ್ತಾಳೆ. ಇವಳಾದರೆ ಪಾಪ ನೋಡಿ, ನದಿ ಹತ್ತಿರವೇ ಮೇಯ್ತಾ ಇದ್ದಾರೆ. ಅಲ್ಲಿದ್ದರು ಬಿಸಿಲಲ್ಲಿ ಸುಮ್ಮನೆ ಮಲಗಿದ್ರು ಅಂತೇಳಿ ಅಮ್ಮ ಇಲ್ಲಿ ತಂದು ಕಟ್ಟಿದ್ರು. ಹುಣಸೆ ಮರ ನೋಡಿ ಚಿಗುರಿದೆ. ಅದರಲ್ಲಿದ್ದ ಹುಣಸೆ ಎಲ್ಲ ಹಾಳಾಗಿದೆ ಮಳೆ ಬಂದು. ನೋಡಿ, ಫುಲ್ಲು ಮರ ಚಿಗುರಿದೆ. 2-3 ಮರ ಇದೆ. ನನ್ನ ಹಿಂದೆ ಬರ್ತಾ ಇದ್ದಾಳೆ, ನಾನು ಎಲ್ಲಿಗೆ ಹೋಗ್ತೇನೆ ಅಲ್ಲಿ ತನಕ. ನೋಡಿ, ನೀರು ಸ್ವಲ್ಪ ಕಮ್ಮಿ ಆದದ್ದು, ಜಾಸ್ತಿ ಏನಲ್ಲ. ಇದ್ದ ಕಸ ಕಡ್ಡಿಗಳೆಲ್ಲ ಇದೆ ಈ ನೀರಲ್ಲಿ. ನೋಡಿ, ಇಲ್ಲಿ ದಾರಿಯೇ ಇಲ್ಲ ಹೋಗಲಿಕ್ಕೆ ಸರಿಯಾಗಿ, ಯಾಕೆಂದರೆ ಮಳೆ ಬಂದೆಲ್ಲ ದಾರಿ ಗಜಿಬಿಜಿ ಆಗಿದೆ. ತುಂಬ ಕಷ್ಟದಲ್ಲಿ ಹೋಗುದು. ನೋಡಿ, ಇಲ್ಲಿ ಚಿಕ್ಕ ಚಿಕ್ಕ ಮೀನಿದೆ. ನದಿಯ ನೀರು ಸ್ವಲ್ಪ ಒಳಗೆ ಬರ್ತದೆ, ಆಗ ಈ ಮೀನುಗಳು ಬರ್ತವೆ. ನೋಡಿ, ಒಳಗೆ ಅಲ್ಲಿ ಇದೆ ನೋಡಿ.
ಈಗೆಲ್ಲ ಹುಲ್ಲಿನ ಆ ಬದಿಯಾಗಿ ಹೋಯಿತು. ಈಗ ಕಾಣುವುದೇ ಇಲ್ಲ, ಎಲ್ಲಿ ತಪ್ಪಿಸಿ ನಿಂತಿದೆ. ಚಿಕ್ಕ ಚಿಕ್ಕದು. ಮೊನ್ನೊಂದು ನಾಲ್ಕು ಹಿಡಿದಿದ್ವಿ. ಅಲ್ಲಿ ಇದೆ ನೋಡಿ, ಒಂದು ರಾಶಿ ಇದೆ ನೋಡಿ. ಇಲ್ಲಿ ಓಡಿತದು ನೋಡಿ. ಇಲ್ಲಿ ನಾಲ್ಕು ಇದೆ, ನಾಲ್ಕೈದು ಚಿಕ್ಕ ಚಿಕ್ಕದು ನೋಡಿ. ಅದು ಕಾಣುವುದಿಲ್ಲ ಬಿಸಿಲಿಗೆ. ಹಾಗೆ ಗದ್ದೆಯ ಕಡೆ ಹೋಗುವ ಅಂತೇಳಿ ಹೊರಟಿದ್ದೇವೆ. ಇನ್ನು ಸ್ವೀಟಲ್ಲಿ ಸ್ವಲ್ಪ ದಿವಸ ಇರೋದು, ಇನ್ನು ಅವಳಿಲ್ಲ. ಈ ವಾರ ಲಾಸ್ಟ್ ಅವಳಿಗೆ. ಮತ್ತು ಅವಳು ಹಾಸ್ಟೆಲ್. ಗದ್ದೆಯಲ್ಲಿ ಎಷ್ಟು ಮುಳ್ಳು ಚಿಗುರಿದೆ ನೋಡಿ. ಮಳೆ ಬಂದೆಲ್ಲ ಮುಳ್ಳಿನ ಗಿಡ ಮತ್ತು ಹುಲ್ಲಾಗಿದೆ. ಇಲ್ಲಿ ಒಂದು ದನ ಮೇಯ್ತಾ ಇದೆ ನೋಡಿ. ಒಂದೇ ಇದೆ, ಬೇರೆ ಯಾವುದಿಲ್ಲ. ಅಲ್ಲಿ ಒಂದು ನವಿಲು ನೋಡಿ ಹೋಗ್ತಾ ಇದೆ, ಓಡಿತು ನೋಡಿ. ಹೆಣ್ಣು ನವಿಲದು. ಮೊನ್ನೆ ಈ ಸೆಡ್ಡೆಲ್ಲ ಮುಳುಗಿತ್ತು, ಸ್ವಲ್ಪ ಕೆಳಗಿತ್ತು ಇದರದ್ದು. ಈ ಗದ್ದೆಲ್ಲ ಫುಲ್ ಮುಳುಗಿತ್ತು. ನೀರು ಮೊನ್ನೆ ಬಂದಿತ್ತಲ್ವ, ಮೇಲೆ ನೆರೆ ಬಂದಿತ್ತಲ್ವ ಆ ದಿವಸ. ದನದ ಹಗ್ಗ ನೋಡಿ ಎಷ್ಟು ಉದ್ದ ಇದೆ. ಇಷ್ಟು ಉದ್ದಕ್ಕೆ ಕಟ್ಟಿದರೆ ಅದಕ್ಕೆಲ್ಲೂ ಬೇಕಾದರೂ ಹೋಗ್ಬೋದು ಅಲ್ವಾ? ಹಾಗೆ ಎಷ್ಟು ಜಾಗದಲ್ಲಿ ಬೇಕಾದರೆ ಮೇಯ್ಬೋದು. ಹಾಗೆ ಇಷ್ಟು ದೊಡ್ಡ ಉದ್ದ ಹಗ್ಗ ಮಾಡಿ ಕಟ್ಟುದು. ಇಲ್ಲಿ ನೋಡಿ, ನಾನು ಅವತ್ತು ನಿಮಗೆ ಹೇಳಿದ್ದೆ ಅಲ್ಲಿ ಲಿಂಬೆ ಹಾಗೆ ಇರುವ ಒಂದು ಫ್ರೂಟ್ ತೋರಿಸಿದ್ದೆ ಅಲ್ಲ, ಮೌಲಿಂಗ್ ಅಂತ ಹೇಳ್ತಾರೆ ಅಂತ ನಮ್ಮ ಭಾಷೆಯಲ್ಲಿ. ಅದರ ಗಿಡ ನೋಡಿ ಇಲ್ಲಿ ಕೂಡ ಆಗಿದೆ, ಆದರೆ ಆಗಲಿಲ್ಲ, ಕಾಯಿ ಆಗಲಿಲ್ಲ ಒಂದು ಕೂಡ. ಅದರ ಅಡಿಯಲ್ಲಿ ಬೇರೆ ಬಳ್ಳಿ ಕೂಡ ಅದಕ್ಕೆ ಸುತ್ತಿಕೊಂಡಿದೆ ನೋಡಿ. ಇಲ್ಲಿ ಕೂಡ ಒಂದು ಇದೆ. ಪತ್ರಡ್ಡೆ ಎಲೆಗಳು ನೋಡಿ ತುಂಬ ಇದೆ. ಇದು ನೋಡಿ ಚಿಕ್ಕ ಚಿಕ್ಕದಾಗ್ತಾ ಇದೆ, ಇನ್ನು ಆಗಬೇಕಷ್ಟೆ. ಮಳೆ ಬಂದೆಲ್ಲ ಹಾಳಾಗಿ ಹೋಗಿತ್ತು, ಇನ್ನು ಆಗ್ತಾ ಇದೆ ಈಗ. ಇಲ್ಲಿ ನೋಡಿ, ಇಲ್ಲಿ ಕೂಡ ನಾಲ್ಕಿದೆ. ಇದು ನಾನು ನಿಮಗೆ ಅವತ್ತು ಹೇಳಿದ್ದೆ ಅಲ್ಲ, ಇದು ಮೈಕೈ ನೋವಾದರೆ ಸುಸ್ತಾದರೆ ಎಲ್ಲ ಇದರ ರಸ ತೆಗೆದು ನೀರಲ್ಲಿ ಸ್ನಾನ ಮಾಡ್ತಾರೆ ಅಂತೇಳಿ. ನೋಡಿ ತುಂಬ ಇದೆ ಅದು. ಇಲ್ಲೆಲ್ಲ ದೊಡ್ಡ ದೊಡ್ಡ ಮರ ಇತ್ತು, ಎಲ್ಲ ಕಡಿದಿದ್ರು. ಈಗ ನೋಡಿ ಒಂದು ಮಳೆ ಬಂದು ಫುಲ್ಲು ಚಿಗುರಿದೆ.
ಇಲ್ಲಿ ಹುಲ್ಲು ತುಂಬ ಒಳ್ಳೆದಿದೆ, ಆದರೆ ಇದು ಕೆಸರೆಲ್ಲ ನಿಂತಿದೆ ಮೊನ್ನೆ ಬಂದ ನೆರೆಗೆ. ಹಾಗೆ ದನಗಳೆಲ್ಲ ಇಲ್ಲಿ ಮೇಯುವುದಿಲ್ಲ. ಈಗ ಗುಡುಗು ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಯಾವಾಗಲೂ 3 ಗಂಟೆ ಆಗುವಾಗ ಸ್ಟಾರ್ಟ್ ಆಗ್ತದೆ ಗುಡುಗು ಬರಲಿಕ್ಕೆ, ಮತ್ತೆ ಸುದ್ದಿ ಇಲ್ಲ ಅದರದ್ದು. ಅದು ಕರೆಕ್ಟ್ 3 ಗಂಟೆ ಆಗುವಾಗ ಬರ್ತದೆ ಗುಡುಗು. ಇದೆಲ್ಲ ನೋಡಿ, ಪತ್ರೊಡೆ ಎಲ್ಲ ಎಲ್ಲ ತುಂಬ ಇದೆ. ಇವಳು ಇಲ್ಲಿ ಮೇಯ್ತಾ ಇದ್ದಾಳೆ. ಸ್ವಲ್ಪ ಹುಲ್ಲು ಮತ್ತು ಇದು ಎಳೆಗಳೆಲ್ಲ ಇದೆ ಅಲ್ಲ, ಹಾಗೆ ಇವಳಿಗೆ ಬಿಸಿಲಲ್ಲಿ ಆಗುವುದಿಲ್ಲ, ನೆರಳಲ್ಲೇ ಆಗಬೇಕು. ಇಲ್ಲಿ ನಾನು ನಿಮಗೆ ಅವತ್ತು ಹೇಳಿದ್ದೆ ಅಲ್ಲ, ಕಾಡು ಬದನೆ ಗಿಡ ಅಂತೇಳಿ. ನೋಡಿ ಆಗಿದೆ, ಚಿಕ್ಕ ಚಿಕ್ಕದು ಕಾಯಿ ಬಿಟ್ಟಿದೆ.